ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ನಿಮಗೆ ಬಹಳ ಒಂದು ಇಂಪಾರ್ಟೆಂಟ್ ವಿಚಾರ ಇದು. ಪಿತ್ರಾರ್ಜಿತ ಆಸ್ತಿ ಸಿಗುವುದೇ ಅಂದರೆ ನಮಗೆ ತುಂಬ ಜನಕ್ಕೆ ಈಗಿನ ಕಾಲದಲ್ಲಂತೂ ಈ ಆಸ್ತಿ ವಿಚಾರದಲ್ಲಿ ತುಂಬ ಜಗಳ, ವೈಮನಸ್ಸುಗಳು, ಮನಸ್ತಾಪಗಳು, ಕೆಲವು ದಾಯಾದಿಗಳ ಮಧ್ಯೆ ಮತ್ತು ಅಣ್ಣ ತಮ್ಮಂದಿರ ಮಧ್ಯೆ ಏನು ನಾವು ಈ ಮನಸ್ತಾಪಗಳು, ಜಗಳಗಳು, ಕೇಸುಗಳು ಅಂತ ನೋಡ್ತೀವಿ ಕೋರ್ಟು ಕಚೇರಿ ಅಂತ. ಇದ್ರ ಬಗ್ಗೆ ತುಂಬ ನಾವು ಒಂದು ಕಷ್ಟಕ್ಕೆ ಸಿಗುವಂಥ ಪರಿಸ್ಥಿತಿ ಬರ್ತದೆ, ಅದರಲ್ಲೂ ಜಮೀನು ವಿಚಾರದಲ್ಲಿ. ಹಾಗಾಗಿ ಯಾರ ಜಾತಕದಲ್ಲಿ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಪಟ್ಟಿದ್ದು ತಕರಾರು ಬರ್ತದೆ, ಸಮಸ್ಯೆಗಳಾಗ್ತದೆ, ಕೇಸ್ ಆಗ್ತದೆ, ಅಥವಾ ಸಿಗೋ ಚಾನ್ಸಸ್ ಇರ್ತದ, ಸಿಕ್ ಆರಾಮಾಗಿ ಸಿಗುತ್ತಾ, ಕರೆಕ್ಟಾಗಿ ಬರುತ್ತಾ, ಅಥವಾ ಬ ಬರ್ದಿಲ್ಲ ಅಂದರೆ ಏನು ಸಮಸ್ಯೆ ಆಗ್ತದೆ, ಏನೇನು ಸಮಸ್ಯೆ ಫೇಸ್ ಮಾಡಿ ತಗೊಳ್ಬೇಕಂತ ಪರಿಸ್ಥಿತಿ ಬರ್ತದೆ, ಅದು ಯಾರ್ಯಾರಿಗೆ ಯಾವ ರೀತಿ ಇರುತ್ತೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಒಂದು ಎಕ್ಸಾಂಪಲ್ ನಿಮಗೆ ಜಾತಕ ತೊಗೊಂಬಂದಿದ್ದೀನಿ. ಈ ಜಾತಕದಲ್ಲಿ ಯಾವ ರೀತಿ ಇದೆ ಏನು ಅಂತ ನಿಮಗೆ ಇಲ್ಲಿ ನವಾಂಶ ಸಹಿತ ನಿಮಗೆ kundali ಸಹಿತ ಹಾಕಿ ತೋರಿಸ್ತೀನಿ ನೋಡಿ. ಮೊದಲನೇದಾಗಿ ನಮಗೆ ಈ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಪಟ್ಟಿದ್ದ ವಿಚಾರ ನೋಡ್ಬೇಕಾದ್ರೆ ನಾವು ಇಲ್ಲಿ ಮೂರು ವಿಚಾರಗಳು ನೋಡ್ಕೋಬೇಕು. ಒಂದು ಒಂಬತ್ತನೇ ಭಾವ, ಮತ್ತು ನಾಲ್ಕನೇ ಭಾವ, ಮತ್ತು ಭೂಮಿಕಾರಕ ಕುಜ, ಭೂಮಿಕಾರಕ ಕುಜ ಮತ್ತು ರವಿ, ರವಿ ಕುಜ ಮತ್ತು ಒಂಬತ್ತು ನಾಲ್ಕು ಮನೆಗಳು. ಈ ನಾಲ್ಕು ವಿಚಾರಗಳನ್ನ ನೀವು ತುಂಬ ಗಮನದಲ್ಲಿ ಇಟ್ಕೋಬೇಕು. ಒಂಬತ್ತನೇ ಭಾವ, ನಾಲ್ಕನೇ ಭಾವ, ಮತ್ತು ರವಿ ಗ್ರಹ ಮತ್ತು ಕುಜ ಗ್ರಹ, ಈ ನಾಲ್ಕು ವಿಚಾರಗಳನ್ನ ನೋಡಿಕೊಂಡು ನೀವು ಪಿತ್ರಾರ್ಜಿತ ಆಸ್ತಿಗಳಿಗೆ ಸಂಬಂಧಪಟ್ಟಿದ್ದ ವಿಚಾರ ತಿಳ್ಕೊಬೋದು. ಮತ್ತು ಇಲ್ಲಿ ನವಾಂಶದಲ್ಲೂ ಅಷ್ಟೇ, ಆ ಸಂಬಂಧಪಟ್ಟಿದ್ದು ಯಾವ ಯಾವ ರೀತಿ ಇಲ್ಲಿ ನವಾಂಶದಲ್ಲಿ ಚೇಂಜ್ ಆಗಿದೆ ಅಂತಲೂ ನಾವು ತಿಳ್ಕೊಬೋದು. ಈಗ ನೋಡಿ, ಇದು ಮೇಷಲಗ್ನ. ಇಲ್ಲಿ ಮೇಷಲಗ್ನಕ್ಕೆ ಇಲ್ಲಿ ನಾವು ನಾವು ನಾಲ್ಕನೇ ಭಾವ ತಗೊಳ್ಳೋದಾದರೆ ಕಟಕ ರಾಶಿ ಬರ್ತದೆ, ಮತ್ತು ಒಂಬತ್ತನೇ ಭಾವ ತಗೊಳ್ಳೋದಾದರೆ ಇಲ್ಲಿ ಧನುರ್ ರಾಶಿ ಬರ್ತದೆ. ಇಲ್ಲಿ ನಾಲ್ಕನೇ ಭಾವ ಬಂದು ಭೂಮಿ ಸ್ಥಾನ, ಮನೆ, ಚಿರ ಚ ಸ್ಥಿರಾಸ್ತಿ, ಭೂಮಿ, ವಾಹನ, ಮಾತೃಸ್ಥಾನ, ಸುಖಸ್ಥಾನ ಅಂತೆಲ್ಲ ಕರಿತೀವಲ್ಲ. ಸೊ ಹಂಗಾಗಿ ಇಲ್ಲಿ ಭೂಮಿಗೆ ಸಂಬಂಧಪಟ್ಟಿದ್ದು, ಮನೆಗೆ ಸಂಬಂಧಪಟ್ಟಿದ್ದು, ಸ್ಥಿರ ಆಸ್ತಿಗಳಿಗೆ ಸಂಬಂಧಪಟ್ಟಿದ್ದೆಲ್ಲ ನಾಲ್ಕನೇ ಭಾವದಿಂದ ನೋಡ್ತೀವಿ. ನಂತರ ಒಂಬತ್ತನೇ ಭಾವ ಒಂದು ಪಿತೃಸ್ಥಾನ, ದೈವಸ್ಥಾನ ಅಂತೆಲ್ಲ ಕರಿತೀವಿ. ಸೊ ಪಿತೃಸ್ಥಾನದಲ್ಲಿ ಸಹ ನಾವು ಭೂಮಿ ವಿಚಾರ ನೋಡ್ಬೋದು. ಅದರಲ್ಲಿ ಪಿತೃವಿಂದ ನಮಗೆ ಬರಬೇಕಾಗಿರ್ತಕ್ಕಂಥ ಬೆನಿಫಿಟ್ಟು, ತಂದೆ ಆಸ್ತಿ, ತಂದೆ ಒಂದು ಆ ಪ್ರಭಾವ, ತಂದೆಯಿಂದ ಬರಬೇಕಾಗಿರ್ತಕ್ಕಂಥ ಬೆನಿಫಿಟ್ ಎಲ್ಲ ನಾವು ಒಂಬತ್ತನೇ ಭಾವದಿಂದ ನೋಡ್ಕೊಂಡಾಗ ನಮ್ಗೆ ಸಿಗುತ್ತೆ. ಗ್ರಹದ ವಿಚಾರ ನೋಡೋಕ್ಕಾದ್ರೆ ಕುಜಗ್ರಹ, ಕುಜಗ್ರಹ ಒಂದು ಭೂಮಿಕಾರಕ ಗ್ರಹ ಆಗಿದೆ, ಮತ್ತೆ ಇಲ್ಲಿ ರವಿ ಗ್ರಹ ಒಂದು ಪಿತೃಕಾರಕ ಗ್ರಹ ಆಗಿದೆ. ಸೊ ಇವೆರಡು ಗ್ರಹಗಳನ್ನ ವಿಚಾರಕ್ಕೆ ತಗೊಬೇಕಂದ್ರೆ ಭೂಮಿ ವಿಚಾರಕ್ಕೆ ತಗೊಂಡು ಪಿತೃವಿಂದ ಬರಬೇಕಾಗಿರ್ತಕ್ಕ ಆಸ್ತಿ ತಗೋಬೇಕಂದ್ರೆ ರವಿ ಗ್ರಹದಿಂದ ನೋಡ್ಬೋದು. ಚಂದ್ರಗ್ರಹ ನಾವು ತಾಯಿ ಕಡೆಯಿಂದ ಸಂಬಂಧಪಟ್ಟಿದ್ದು ಚಂದ್ರಗ್ರಹದಿಂದ ಮತ್ತೆ ನಾಲ್ಕನೇ ಭಾವದಿಂದ ನೋಡಿ ತಿಳ್ಕೊಬೋದು. ನೋಡಿ, ಈ ಜಾತಕದಲ್ಲಿ ಏನಾಗಿದೆ, ಇಲ್ಲಿ ನಾಲ್ಕನೇ ಮನೆಯಲ್ಲಿ ನಾಲ್ಕನೇ ಮನೆಯ ಅಧಿಪತಿ ನಾಲ್ಕರಲ್ಲೇ ಇದ್ದಾನೆ ಚಂದ್ರ, ಜೊತೆಯಲ್ಲಿ ಒಂಬತ್ತನೇ ಮನೆಯ ಅಧಿಪತಿ ಪಿತೃಸ್ಥಾನಾಧಿಪತಿ ಆದಂಥ ಆ ಭಾಗ್ಯಸ್ಥಾನಾಧಿಪತಿ ಅಂತ ಗುರು ನಾಲ್ಕರಲ್ಲೇ ಚಂದ್ರನ ಜೊತೆ ಗಜಕೇಸರಿ ಯೋಗದಲ್ಲಿದ್ದಾನೆ. ಅದು ತುಂಬ ಉತ್ತಮವಾದಂಥ ಯೋಗ. ಇವರಿಗೆ ನಿಜವಾಗ್ಲೂ ಭೂಮಿ, ಸ್ವಂತ ಮನೆ, ತಾಯಿ ಕಡೆಯಿಂದನೂ ಹೌದು, ತಂದೆ ಕಡೆಯಿಂದ ಒಂದು ಒಳ್ಳೆ ಭೂಮಿ ಯೋಗ ಇದೆ, ಸ್ವಂತ ಸ್ವಂತ ಮನೆ ಇದೆ. ಏನೋ ಇಬ್ಬರ ಕಡೆಯಿಂದನೂ, ಫ್ಯಾಮಿಲಿ ಕಡೆಯಿಂದ ಇಬ್ಬರ ಕಡೆಯಿಂದ ಮನೆ ಇದೆ. ತಕ್ಕ ತಾಯಿಯ ತವ್ರ ಮನೆಯಿಂದನೂ ಇವರಿಗೆ ಭೂಮಿ ಯೋಗ ಇದೆ.
ತಂದೆ ಕಡೆಯಿಂದನೇ ಇವರಿಗೆ ಭೂಮಿ ಯೋಗ ಇದೆ, ಖಂಡಿತ ಇದೆ. ಆದರೆ ಇಲ್ಲಿ ಏನೇನು ಸಮಸ್ಯೆಗಳಿದೆ, ಅದಕ್ಕೆ ಅದಕ್ಕೇನು ಸಮಸ್ಯೆ ಇದೆ ಅಂತ ನೋಡ್ಕೋಬೇಕಂದ್ರೆ ಒಂಬತ್ತನೇ ಭಾವದಲ್ಲಿ ರಾಹು ಇದ್ದಾನೆ, ನಾಲ್ಕನೇ ಭಾವದಲ್ಲಿ ಮಾಂದಿ ಇದ್ದಾನೆ. ಮತ್ತೆ ಲಗ್ನಾಧಿಪತಿನೂ ಆಗಿ ಅಷ್ಟಮಾಧಿಪತಿನೂ ಆಗಿ ಕುಜ, ಭೂಮಿ ಭೂಮಿಕಾರಕ ಕುಜ ಮೂರನೇ ಮನೆಯಲ್ಲಿ ಬಂದು ಕೇತುವಿನ ಜೊತೆಯಲ್ಲಿ ಕೂತ್ಕೊಂಡಿದ್ದಾನೆ. ಅದರ ರಾಹು ಮತ್ತು ಕೇಜು ಕೇತು ಕೇತು ಒಂದು ದೃಷ್ಟಿಯ ಒಂದು ಕಾಂಬಿನೇಷನ್ ಆಯ್ತಿದು. ಸೊ ಹಂಗಾಗಿ ಇವ್ರಿಗೆ ಏನಾಗ್ತದೆ ಇಲ್ಲಿ ಸಮಸ್ಯೆ, ಖಂಡಿತ ನೂರಕ್ಕೆ ನೂರು ಭೂಮಿ ಮನೆ, ಸ್ವಂತ ಮನೆ, ಭೂಮಿ ಎಲ್ಲ ಇರೋದು ಖಚಿತ ಗ್ಯಾರಂಟಿ ಇದೆ. ಆದರೆ ಆ ಒಂದು ಮನೆ ಮತ್ತು ಭೂಮಿ ವಿಚಾರಕ್ಕೆ ಮಾಂದಿಯಿಂದ ಅಂದರೆ ಆ ಒಂದು ಆ ಒಂದು ಪ ಪ್ರೇ ಪ್ರೇತ ಬಾಧೆಗಳು ಅಥವಾ ಪಿತೃಗಳು ಯಾವುದಾದ್ರೂ ಒಂದು ತೊಂದರೆಗಳು, ಶಾಪಗಳು ಖಂಡಿತ ಇದ್ದು ಭೂಮಿಕಾರಕ ಕುಜನಿಗೆ ರಾಹು ಕೇತುವಿನ ಒಂದು ಕೆಟ್ಟ ಒಂದು ಪ್ರಭಾವ ಬಂದಿರೋದ್ರಿಂದ ಈ ಒಂದು ಇವರ ಭೂಮಿಗಳು ಕೇಸ್ಗೆ ಕೇಸ್ ಬೀಳತಕ್ಕಂಥದ್ದು ದಾಯಾದಿಗಳ ಮಧ್ಯೆ. ಯಾಕಂದರೆ ಶನಿಗ್ರಹನ ಆ ಕುಜಗ್ರಹ ಅಷ್ಟಮ ದೃಷ್ಟಿಯಿಂದ ನೋಡಿದ್ರೆ ದಾಯಾದಿಗಳ ಕಲಹ ಆಗ್ತದೆ. ಯಾರೇ ಜಾತಕದಲ್ಲಾಗಲಿ ನೋಡ್ಕೊಳ್ಳಿ, ಶನಿಗ್ರಹನ ಕುಜನು ಅಷ್ಟಮ ದೃಷ್ಟಿಯಿಂದ ನೋಡಿದ್ರೆ ಅಣ್ಣ ತಮ್ಮಂದ್ರ ಮಧ್ಯೆ ಆಸ್ತಿ ವಿಚಾರದಲ್ಲಿ ಗಲಾಟೆಗಳಾಗೋದು. ಯಾಕಂದರೆ ಹತ್ತನೇ ಮನೇಲಿದ್ದಾನೆ, ಯಾಕಂದರೆ ಶನಿ ಹತ್ತನೇ ಮನೇಲಿದ್ರೆ ಅದು ಆ ತಂದೆಗೂ ಕಾರಕ ಆಗ್ತದೆ. ತಂದೆ ವಿಚಾರದಲ್ಲೂ ತಂದೆಯವರ ದಾಯಾದಿಗಳ ವಿಚಾರದಲ್ಲಿ ಜಗಳಗಳಾಗೋದು, ಆಸ್ತಿ ವಿಚಾರದಲ್ಲಿ ಗಲಾಟೆ ಆಗೋದು, ಆಸ್ತಿಯಲ್ಲಿ ಬಿಟ್ಟೋಗೋದು, ಆಸ್ತಿ ಬೇರೆಯವರು ಅಂಡರಾಗೋ ಪಾಲಾಗೋದು, ಈ ರೀತಿ ಸಮಸ್ಯೆಗಳು ಬರ್ತದೆ. ಕುಜ ಶನಿನ ಅಷ್ಟ ಅಷ್ಟಮ ದೃಷ್ಟಿಯಿಂದ ನೋಡಿದಾಗ ಆಕೆ ಭೂಮಿ ಕೇಸ್ ಬೀಳೋದು, ಸಣ್ಣ ದಾಯಾದಿಗಳ ಮಧ್ಯೆ ತುಂಬ ಗಲಾಟೆಗಳಾಗೋದು, ಕಲಹಗಳಾಗೋದು, ಆಸ್ತಿ ವಿಚಾರದಲ್ಲಿ ತೊಂದರೆಗಳಾಗೋದು, ಈ ಎಲ್ಲ ಸಮಸ್ಯೆಗಳು ಬರ್ತದೆ. ಮತ್ತು ಈ ನಾಲ್ಕನೇ ಭಾವದಲ್ಲಿ ಚಂದ್ರ ಸ್ವಕ್ಷೇತ್ರದಲ್ಲಿ ಗುರು ಗಜ ಗಜಕೇಸರಿ ಯೋಗದಲ್ಲಿ ಇದ್ರೂ ನಾಲ್ಕನೇ ಭಾವಕ್ಕೆ ಶನಿಯ ದೃಷ್ಟಿ ಅದು ಒಳ್ಳೆ ದೃಷ್ಟಿ ಆದ್ರೂ ಶನಿ ಚಂದ್ರ ದೃಷ್ಟಿ ಬೀಳೋದ್ರಿಂದ ಒಂದು ಸ್ವಲ್ಪ ಕೋರ್ಟು ಕೇಸ್ ವಿಚಾರಕ್ಕೆ ಅಲೆಯುವಂಥದ್ದು. ಇಲ್ಲಿ ನಾಲ್ಕನೇರಲ್ಲಿ ಮಾಂದಿ ಇರೋದ್ರಿಂದ ಅವರ ಒಂದು ಆಸ್ತಿಗೆ, ಸ್ಥಿರ ಆಸ್ತಿಗೆ ಯಾರಾದರೂ ಒಂದು ತೊಂದರೆ ಕೊಡೋದು, ಅಡ್ಡ ಮಾಡೋದು, ಏನಾದರೂ ಒಂದು ಕೆಟ್ಟ ಒಂದು ಪ್ರಭಾವ ಬೀರತಕ್ಕಂಥ ಎಲ್ಲ ಸಮಸ್ಯೆಗಳು ಖಂಡಿತ ಬಂದೇ ಬರ್ತದೆ. ಆಲ್ರೆಡಿ ನಡೀತಾ ಇದೆ ಇವ್ರಿಗೆ. ಯಾಕೆ ಅಂದರೆ ಇಲ್ಲಿ ಆ ನಾಲ್ಕನೇ ಮನೆಯಲ್ಲಿ ಇಲ್ಲಿ ಗುರುಚಂದ್ರ ಇದ್ದಾರೆ. ಅದೇ ಅಂಶಕುಂಡಲಿಯಲ್ಲಿ ನಾಲ್ಕನೇ ಮನೆಯಲ್ಲಿ ನೋಡಿ ಇಲ್ಲಿ ಚ ಕುಜ ಚಂದ್ರ ಇದ್ದಾರೆ. ನಾಲ್ಕನೇ ಮನೆ ಅಧಿಪತಿ ಇಲ್ಲಿ ಇನ್ನು ನಾಲ್ಕನೇ ಮನೆ ಅಧಿಪತಿ ಗುರು ಹನ್ನೊಂದರಲ್ಲಿದ್ದಾನೆ. ಆದರೆ ಆ ಗುರುನ ಕುಜ ಅಷ್ಟಮ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ. ಆಮೇಲೆ ಇಲ್ಲಿ ಏನಾಗಿದೆ ಅಂದರೆ ರವಿ ರವಿ ಬಂದು ಇಲ್ಲಿ ಆ ಏಳರಲ್ಲಿ ಕೇತು ಮತ್ತು ರಾಹು ಶುಕ್ರ ಇವರ ಆ್ಯಂಡ್ ಆಂಡರ್ ಬಂದು ಪಿತೃಗಳು ಇದು ಬಂದಿದೆ. ಹಂಗಾಗಿ ಜಾತಕದಲ್ಲಿ ಇವರಿಗೆ ತಂದೆಗೆ ಸ್ವಲ್ಪ ತೊಂದರೆ ಇದೆ. ತಂದೆ ವಿಚಾರದಲ್ಲಿ ಇವರು ಪಿತೃರ ಒಂದು ತಂದೆ ವಿಚಾರದಲ್ಲಿ ತುಂಬ ಕಷ್ಟ ಅನುಭವಿಸ್ತಾರೆ. ತಂದೆಯವರ ಅಷ್ಟೊಂದೇನು ಅಭಿವೃದ್ಧಿ ಇರೋದಿಲ್ಲ ಇವರಿಗೆ. ಯಾಕೆಂದರೆ ಇಲ್ಲಿ ಉಚ್ಚ ಸ್ಥಾನದಲ್ಲಿರ್ತಕ್ಕಂಥ ರವಿ ಇಲ್ಲಿ ಏಳರಲ್ಲಿ ಕೇತು ಮತ್ತು ಶುಕ್ರನ ರಾಹುವಿನ ಕಾಂಬಿನೇಷನ್ಗೆ ಬಂದು ಸೇರ್ಕೊಂಡಿದ್ದಾನೆ. ಮತ್ತು ಕುಜನ ನಾಲ್ಕನೇ ದೃಷ್ಟಿ ಬಿದ್ದಿರೋದ್ರಿಂದ ಒಂದು ಸ್ವಲ್ಪ ಮೇಲೆ ಶನಿಯ ಮೂರನೇ ದೃಷ್ಟಿನೂ ಬೀಳೋದ್ರಿಂದ ಕೆಟ್ಟ ದೃಷ್ಟಿಯಲ್ಲಿ ನೋಡಿ, ಕುಜನ ನಾಲ್ಕನೇ ದೃಷ್ಟಿ ರವಿ ಮೇಲೆ, ಶನಿಯ ಮೂರನೇ ದೃಷ್ಟಿ ರವಿ ಮೇಲೆ, ಶುಕ್ರನ ಮೇಲೆ, ಈ ಭಾವಕ್ಕೆ ನಾನು ಏಳನೇ ಭಾವಕ್ಕೆ ಇದು ರವಿ ಮೇಲೆ ಕೇ ಕೇತು ರಾಹುವಿನ ಕಾಂಬಿನೇಷನ್ ಬಂದಾಗ ಒಂದು ಸ್ವಲ್ಪ ಜೀವನದಲ್ಲಿ ಅಭಿವೃದ್ಧಿ ಆಗೋತಕ್ಕಂಥ ಎಲ್ಲ ಕ ಡೆವಲಪ್ಮೆಂಟು ತಂದೆ ವಿಚಾರದಲ್ಲಿ ಕಡಿಮೆ ಆಗ್ತದೆ.
ತಂದೆಗೆ ಇಲ್ಲಿ ಕುಜ ನಾಲ್ಕನೇ ದೃಷ್ಟಿ ಬಿದ್ದಿರೋದ್ರಿಂದ ಇನ್ನು ಭೂಮಿ ವಿಚಾರದಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೇಸ್ ಆಗೋದು, ಸಮಸ್ಯೆ ಆಗೋದಿಲ್ಲ ಆಗ್ತದೆ. ಆದ್ರೂ ಇಲ್ಲಿ ನಾಲ್ಕನೇ ಮನೆ ಅಧಿಪತಿ ಚಂದ್ರ ಅಂಶಕುಂಡಲಿಯಲ್ಲಿ ಶಶಿಮಂಗಳ ಯೋಗದಲ್ಲಿ ನಾಲ್ಕರಲ್ಲೇ ಇರೋದ್ರಿಂದ ಇಲ್ಲೂ ವರ್ಗೋತ್ತಮ ಆ ಥರ ಆಗ್ತದೆ. ಇದು ನಾಲ್ಕನೇ ಮನೆ ಅಧಿಪತಿ ಇಲ್ಲೂ ನಾಲ್ಕರಲ್ಲಿದ್ದಾನೆ, ಇಲ್ಲಿ ಚಂದ್ರನು ನಾಲ್ಕರಲ್ಲಿದ್ದಾನೆ, ಇಲ್ಲಿ ನಾಲ್ಕನೇ ಮನೆ ಅಧಿಪತಿ ಗುರು ಹನ್ನೊಂದರಲ್ಲಿದ್ದಾನೆ. ಇಲ್ಲಿ ಶಶಿಮಂಗಳ ಯೋಗ ಇರೋದ್ರಿಂದ ಎಷ್ಟೇ ಏನೇ ಕೇಸ್ ಆದ್ರೂ ತೊಂದರೆಗಳಾದ್ರೂ ಅದನ್ನು ಗೆದ್ಕೋತಾರೆ, ಫೇಸ್ ಮಾಡಿ ಮತ್ತೆ ಅವರಿಗೆ ರಿಟರ್ನ್ ಬರ್ತದೆ. ಆದರೆ ಮಾಂದಿ ಮತ್ತು ಕುಜ ರಾಹುಕೇತು ಸಮಸ್ಯೆ ಇರೋದ್ರಿಂದ ಒಂದು ಸ್ವಲ್ಪ ಸಣ್ಣ ಪುಟ್ಟ ಪ್ರಮಾಣದಲ್ಲಿ ಲಾಸ್ ಆದ್ರೂ ಖಂಡಿತ ಭೂಮಿ ಯೋಗ ಮತ್ತೆ ಅವ್ರಿಗೆ ರಿಟರ್ನ್ ಆಗ್ತದೆ, ಮುಂದೆ ಭೂಮಿ ಮತ್ತೆ ಬರ್ತದೆ. ಯಾಕೆಂದರೆ ಗಜಕೇಸರಿ ಯೋಗದ ನಾಲ್ಕನೇ ಭಾವದಲ್ಲಿ ಗಜಕೇಸರಿ ಯೋಗದಲ್ಲಿದೆ. ಒಂಬತ್ತನೇ ಮನೆಯಲ್ಲಿ ರಾಹು ಇದ್ರೆ ಕೋದಂಡ ರಾಹು ಯೋಗ ಅಂತ ಕರೀತಾರೆ. ಆದರೆ ಕುಜನ ದೃಷ್ಟಿ ಇರೋದ್ರಿಂದ ಸ್ವಲ್ಪ ತಂದೆಗೆ ಪಿತೃಗೆ ಸ್ವಲ್ಪ ಅಭಿವೃದ್ಧಿ ಇಲ್ಲ ಡೆವಲಪ್ಮೆಂಟ್ ಕಡಿಮೆ ಆಗ್ತದೆ, ತಂದೆಗೆ ದೋಷ ಆಗ್ತದೆ. ಇಲ್ಲಿ ಶನಿಗೂ ಅಷ್ಟೇ ದೃಷ್ಟಿ, ಕುಜನ ದೃಷ್ಟಿ ಅಷ್ಟಮ ದೃಷ್ಟಿ ಇರೋದ್ರಿಂದ ಇವರಿಗೆ ದಾಯಾದಿಗಳ ಮಧ್ಯೆ ಕಲಹ ಆಗ್ತದೆ. ಆ ದೊಡ್ಡಪ್ಪ ಚಿಕ್ಕಪ್ಪ ಇವರದೆಲ್ಲ ಸ್ವಲ್ಪ ಸಂಬಂಧಗಳು ಕಡಿಮೆ, ಬಂಧ ಬಂಧನ ಕಟ್ಟಾಗ್ತದೆ, ಕೋಪಗಳು ಮನಸ್ತಾಪಗಳು ಬರ್ತದೆ, ಜಗಳ ಬರ್ತದೆ, ಭೂಮಿ ವಿಚಾರದಲ್ಲಿ ವೈಮನಸ್ಸುಗಳು ಬರ್ತದೆ. ಆ ಎಲ್ಲ ಸ್ವಲ್ಪ ಜಗಳ ಇತ್ಯರ್ಥಗಳು ಕೋರ್ಟು ಕೇಸೆಲ್ಲ ಆದ್ರೂ ಇತ್ಯರ್ಥ ಆದಮೇಲೆ ಫೈನಲ್ ಆಗಿ ಇವ್ರು ಬರಬೇಕಾಗಿರ್ತಕ್ಕಂಥ ಪ್ರಮಾಣದಲ್ಲಿ ಒಂದು ಸ್ವಲ್ಪ ಲಾಸ್ ಆದ್ರೂ ಖಂಡಿತ ಭೂಮಿ ಯೋಗ, ಸ್ವಂತ ಮನೆ ಯೋಗ ಎಲ್ಲನೂ ಮತ್ತೆ ರಿಟರ್ನ್ ಆಗ್ತದೆ, ಬಂದೇ ಬರ್ತದೆ. ಈ ರೀತಿ ಇದು. ಯಾಕೆಂದರೆ ಜಾತಕದಲ್ಲಿ ಆ ಅಂಶಕುಂಡಲಿಯಲ್ಲೂ ಸಹ ಒಂಬತ್ತನೇ ಮನೆ ಅಧಿಪತಿ ನಾಲ್ಕನೇ ಮನೆ ಅಧಿಪತಿ ಸೇಫ್ ಆಗಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಒಂಬತ್ತನೇ ಮನೆ ಅಧಿಪತಿ ರವಿ ಏಳರ ಕೇಂದ್ರ ಸ್ಥಾನದಲ್ಲಿದ್ದಾನೆ. ಆದರೆ ಕೆಟ್ಟ ದೃಷ್ಟಿ ಇದ್ರೂ ಸಹ ಇಲ್ಲೇನಾಗಿದೆ ಅಂದರೆ ಗುರುವಿನ ಏಳು ಎಂಟು ಒಂಬತ್ತನೇ ದೃಷ್ಟಿ, ಗುರುವಿನ ಒಂಬತ್ತನೇ ದೃಷ್ಟಿ ರವಿ ಮೇಲಿದೆ. ಮತ್ತು ನಾಲ್ಕನೇ ಮನೆಯಲ್ಲಿ ಶಶಿಮಂಗಳ ಚಂದ್ರ ನಾಲ್ಕನೇ ಮನೆಯಲ್ಲಿದ್ದಾನೆ, ನಾಲ್ಕನೇ ಮನೆ ಅಧಿಪತಿ ಹನ್ನೊಂದರಲ್ಲಿದ್ದಾನೆ. ಸೊ ಅಂಶಕುಂಡಲಿಯಲ್ಲೂ ಯಾವುದೇ ರೀತಿಯ ಒಂದು ದೋಷಗಳು ನಿಮಗೆ ಕಾಣ್ತಾ ಇಲ್ಲ. ಯಾಕಂದರೆ ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಕೆಟ್ಟದ್ದು ದೃಷ್ಟಿನಿದ್ರೂ ಒಂದಕ್ಕೊಂದು ಮಿತ್ರಗ್ರಹಗಳ ಬಲ ಇದೆ, ಸ್ಟ್ರಾಂಗ್ ಇದೆ. ರವಿಗೆ ಗುರುವಿನ ಬಲ ಇದೆ. ಹಂಗಾಗಿ ಇರೋದ್ರಿಂದ ಖಂಡಿತ ಇದು ಪಿತೃಗೆ ಸ್ವಲ್ಪ ಎಲ್ಲ ಯಶಸ್ಸಾಗೋದು, ಜಯ ಗಳಿಸೋದು ಫೈನಲ್ ಆಗಿ ತುಂಬ ಲೇಟಾಗಿ ಎಲ್ಲ ರೀತಿಯ ಒಂದು ಕಷ್ಟಗಳೆಲ್ಲ ಬಂದಮೇಲೆ ಲಾಸ್ಟಾಗಿ ಗೆದ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಖಂಡಿತ ಇದೆ. ಇಲ್ಲಿ ಅಂಶಕುಂಡಲಿಯಲ್ಲಿ ಅಷ್ಟೇ ನಾಲ್ಕರ ಮೇಲೆ ಮಾಂದಿದ್ರು ಆ ಗುರುಚಂದ್ರರು ಇಲ್ಲಿ ನಾಲ್ಕರ ಮನೆ ಇದ್ರೂ ಅದು ಶುಭಯೋಗ. ಮತ್ತೆ ನಾಲ್ಕರಲ್ಲಿ ಇಲ್ಲಿ ಅಂಶಕುಂಡಲಿಯಲ್ಲಿ ಕುಜ ಮತ್ತು ಚಂದ್ರ ಇದ್ದಾರೆ, ಶಶಿಮಂಗಳ ಯೋಗ ಆಗ್ತದೆ. ಈ ನಾಲ್ಕನೇ ಮನೆ ಅಧಿಪತಿ ಹನ್ನೊಂದರಲ್ಲಿದ್ದಾನೆ. ಸೊ ಹಂಗಾಗಿ ಏನಾಗ್ತದೆ, ನಾಲ್ಕನೇ ಭಾವದಲ್ಲಿ ಇರೋದ್ರಿಂದ ಮತ್ತೆ ಇವರಿಗೆ ಸ್ವಂತ ಮನೆ ಯೋಗ, ಭೂಮಿ ಯೋಗ ಖಂಡಿತ ಆಗೇ ಆಗ್ತದೆ, ಮತ್ತೆ ರಿಟರ್ನ್ ಪಡ್ಕೊಳ್ಳೇ ಪಡ್ಕೋತಾರೆ. ಯಾರ ಜಾತಕದಲ್ಲಿ ಒಂದು ವೇಳೆ ಏನಾದ್ರೂ ಒಂಬತ್ತನೇ ಮನೆ ಅಧಿಪತಿ ಆರು ಎಂಟು ಹನ್ನೆರಡರಲ್ಲಿದ್ದು ಅಥವಾ ರಾಹು ಜೊತೆ ಇದ್ದು ಕುಜನ ಅಷ್ಟಮ ದೃಷ್ಟಿ ಬಿದ್ದರೆ ಅಥವಾ ಶನಿಯ ಮೂರನೇ ದೃಷ್ಟಿ ಬಿದ್ದು ಯಾವುದೇ ಶುಭ ಗ್ರಹಗಳ ದೃಷ್ಟಿ ಇಲ್ಲ ಅಂದಿದ್ರೆ ಆಗೇನಾಗ್ತಿತ್ತು, ಭೂಮಿ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತಾ ಇತ್ತು. ಆ ನಾಲ್ಕನೇ ಮನೆ ಅಧಿಪತಿ ಇಲ್ಲಿ ಗುರುಚಂದ್ರ ಇಲ್ಲ ಅಂದಿದ್ರೆ ನಾಲ್ಕನೇ ಮನೆ ಅಧಿಪತಿ ಏನಾದ್ರೂ ಇಲ್ಲಿ ದುಸ್ಥಾನಗಳು ಆರು ಎಂಟು ಹನ್ನೆರಡರಲ್ಲಿ ಇದ್ದಿದ್ದು ಅಥವಾ ರಾಹು ಕೇತು ಜೊತೆ ಮಾಂದಿ ಜೊತೆ ಒಬ್ಬನೇ ಇದ್ದು ಯಾವುದೇ ಶುಭ ಗ್ರಹ ಗುರುವಿನ ಗ್ರಹದ ದೃಷ್ಟಿ ಇಲ್ಲ ಅಂದರೆ ಗುರುವಿನ ಜೊತೆ ಇಲ್ಲ ಅಂದಿದ್ರೆ ಖಂಡಿತ ತುಂಬ ಕಷ್ಟ ಅನುಭವಿಸ್ತಾ ಇದ್ರು ಇವರು. ನೋಡ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ನಾಲ್ಕನೇ ಮನೆ ಅಧಿಪತಿ ಸೇಫ್ ಆಗಿರಬೇಕು, ನಾಲ್ಕನೇ ಮನೆ ಅಧಿಪತಿ ಜನ ನಾಲ್ಕರಲ್ಲೇ ಇರಬೇಕು. ಅಂಶ ಅಂಶಕುಂಡಲಿಯಲ್ಲಿ ಅಷ್ಟೇ ನಾಲ್ಕನೇ ಮನೆ ಅಧಿಪತಿ ಶುಭ ಗ್ರಹಗಳ ದೃಷ್ಟಿ ಇರಬೇಕು ಅಥವಾ ಮಿತ್ರ ಗ್ರಹಗಳ ಜೊತೆ ಇರಬೇಕು. ನಾಲ್ಕನೇ ಮನೆ ಅಧಿಪತಿ ಸೇಫ್ ಆಗಿದ್ದರೆ ಖಂಡಿತ ನಿಮ್ಮ ಭೂಮಿ ನಿಮಗೆ ಸಿಗುತ್ತೆ, ವಾಪಸ್ ಬರುತ್ತೆ. ಇಲ್ಲಿ ಭೂಮಿಕಾರಕ ಕುಜ ರಾಹುಕೇತುಗಳ ಮಧ್ಯೆ ಇರೋದ್ರಿಂದ ಭೂಮಿಗೆ ಸಂಬಂಧಪಟ್ಟಿದ್ದು ಕೇಸು, ಜಂಜಾಟ, ಬಡದಾಟ ಬಂದೇ ಬರ್ತದೆ. ಆದರೆ ಭಾವಸ್ಥಾನಾಧಿಪತಿಗಳು ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ ಖಂಡಿತ ಅದು ನಿಮಗೆ ತುಂಬ ತುಂಬ ಒಂದು ಕಷ್ಟ ಅನುಭವಿಸ್ಕೊಂಡು ತುಂಬ ಕೇಸು ಹೋರಾಟ ಹೋರಾಟ ಮಾಡಿ ಫೈನಲಾಗಿ ಒಂದು ಸ್ವಲ್ಪ ಲಾಸ್ ಆದ್ರೂ ಆಗುತ್ತೆ. ಆದ್ರೂ ನಿಮ್ಮ ಭೂಮಿ, ನಿಮ್ಮ ಮನೆ, ಇವ್ರ ಮನೆ ಇವರಿಗೆ ರಿಟರ್ನ್ ಆಗೇ ಆಗುತ್ತೆ. ಯಾಕೆಂದರೆ ಇಲ್ಲ ಪಿತೃಸ್ಥಾನಾಧಿಪತಿ ರವಿ ಉಚ್ಚ ಸ್ಥಾನದಲ್ಲಿದ್ದಾನೆ, ಭಾಗ್ಯಸ್ಥಾನಾಧಿಪತಿ ಉಚ್ಚ ಸ್ಥಾನದಲ್ಲಿದ್ದಾನೆ, ಗುರು ರವಿ ಇಬ್ಬರು ಉಚ್ಚ ಸ್ಥಾನದಲ್ಲಿದ್ದಾರೆ. ಸೊ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಶನಿ ಸ್ವಕ್ಷೇತ್ರದಲ್ಲಿ ಶಶಯೋಗದಲ್ಲಿದ್ದಾನೆ. ಸೊ ಹಂಗಾಗಿ ಇವರಿಗೆಲ್ಲ ಬರಬೇಕಾಗೈತಂದು ತೋ ಕೆ ರಾಹು ಕೇತುಗಳು ಕುಜನ ಒಂದು ಕಾಂಬಿನೇಷನ್ ಎಲ್ಲ ತುಂಬ ಜಂಜಾಟದಿಂದ ಫೈನಲ್ ಆಗಿ ತುಂಬ ಲೇಟಕ್ಕೆ ಇವ್ರಿಗೆ ಬಂದೇ ಬರ್ತದೆ. ಇದೊಂದು ಸಣ್ಣ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಪಟ್ಟಿದ್ದ ಒಂದು ಸಣ್ಣ ಒಂದು ವಿಚಾರ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅಂಶ ಕುಂಡಲಿಯಲ್ಲೇ ನೋಡಿ, ಯಾಕೆಂದರೆ ಭೂಮಿಗೆ ಸಂಬಂಧಪಟ್ಟಿದ್ದಲ್ಲಿ ನಾವು ನಾಲ್ಕನೇ ಮನೆಯಲ್ಲಿ ಗಜಕೇಸರಿ ಯೋಗ ಇರೋದ್ರಿಂದ ಖಂಡಿತ ಒಳ್ಳೆಯ ಭೂಮಿ ಯೋಗ ಇದ್ದಿರುತ್ತೆ. ಈ ಜಾತಕದ ವ್ಯಕ್ತಿನೂ ಅಷ್ಟೇ ಕಷ್ಟಪಟ್ಟು ಸಾಧನೆ ಮಾಡಿ ಭೂಮಿ ತಗೊಳ್ತಕ್ಕಂಥದ್ದು, ಸೈಟ್ ತಗೊಳ್ತಕ್ಕಂಥದ್ದು, ಮನೆ ಕಟ್ತಕ್ಕಂಥದ್ದು ಯೋಗ ಖಂಡಿತ ಇವ್ರಿಗೂ ಕೈಯೇ ಇದೆ. ಹಾಗಾಗಿ ಒಳ್ಳೆ ಭೂಮಿ ಯೋಗ ಅಂತೂ, ಒಳ್ಳೆ ಮನೆ ಕಟ್ಟಾಗ ಯೋಗ ಅಂತೂ ಇವರಿಗೆ ಜೀವನದಲ್ಲಿ ಉತ್ತಮವಾಗಿದೆ. ಇದಿಷ್ಟು ಒಂದು ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಪಟ್ಟಿದ್ದ ವಿಚಾರ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.